ಗಿಣಿ ಮತ್ತು ನಾಗರಹಾವು ಕತೆ. ಕಾಡೊಂದರಲ್ಲಿ ಸುಂದರವಾದ ಹಳ್ಳಿಯೊಂದಿತ್ತು. ಆ ಹಳ್ಳಿಯ ತುಂಬೆಲ್ಲ ಹಸಿರು ತಾಮರೆ ಎಲೆಗಳಿಂದ ಕಂಗೊಳಿಸುವ ಕೊಳವೊಂದಿತ್ತು. ಈ ಕೊಳದಲ್ಲಿ ವಾಸವಾಗಿದ್ದವು ಒಂದು ಮುದ್ದಾದ ಗಿಣಿಯ ಮರಿ. ಎಲ್ಲರಿಗೂ ಮುದ್ದು ಗಿಣಿ ಎಂದೇ ಪ್ರೀತಿಯಿಂದ ಕರೆಯಲ್ಪಡುತ್ತಿತ್ತು. ಮುದ್ದು ಗಿಣಿಯ ಗಂಗುಳಿಸುವ ಕಿರುಗಂಟೆ, ಚಿನ್ನದಂತೆ ಹೊಳೆಯುವ ಗರಿಗಳು ಮತ್ತು ತುಂಟಾಟದ ಸ್ವಭಾವ ಎಲ್ಲರ ಮನಸ್ಸನ್ನು ಕದಿಯುತ್ತಿತ್ತು. ಆದರೆ ಈ ಕೊಳದ ಆಳದಲ್ಲಿ ವಾಸವಾಗಿದ್ದ ಒಂದು ಭಯಾನಕ ನಾಗರಹಾವಿನ ಕಥೆಯು ಹಳ್ಳಿಯವರಿಗೆ ಗೊತ್ತಿತ್ತು. ಈ ನಾಗರಹಾವು ತನ್ನ ಫಣೆಯ ಮೇಲಿನ ಮಣಿಯಿಂದ ಕಾಡೆಲ್ಲ ಬೆಳಗುವಷ್ಟು ಶಕ್ತಿಶಾಲಿಯಾಗಿತ್ತು. ಆದರೆ ಯಾರೂ ಅದರ ಸ್ವರೂಪವನ್ನು ಸರಿಯಾಗಿ ತಿಳಿದಿರಲಿಲ್ಲ. ಮುದ್ದುಗಿಣಿಗೆ ಕೊಳದಲ್ಲಿ ಆಟವಾಡುವುದು, ತಾಮರೆ ಎಲೆಗಳ ಮೇಲೆ ಕುಳಿತು ಗುಂಗುಡುವುದು, ಮೀನುಗಳ ಜೊತೆ ಓಡಾಡುವುದು ಎಂದರೆ ಇಷ್ಟ. ಒಂದು ದಿನ ತಾಮರೆ ಎಲೆಯ ಮೇಲೆ ಕುಳಿತು ಗುಂಗುಡುತ್ತಿದ್ದಾಗ ಕೊಳದ ಆಳದಿಂದ ಒಂದು ಗುಂಗುಂ ಶಬ್ದ ಕೇಳಿತು. ಮುದ್ದುಗಿಣಿ ಕುತೂಹಲದಿಂದ ಕೆಳಗೆ ಒರಗಿತು. ಆಗ ನೀರಿನಿಂದ ಒಂದು ದೊಡ್ಡ ಫಣೆ ಎದ್ದು ತನ್ನ ಕಣ್ಣುಗಳಿಂದ ಮುದ್ದು ಗಿಣಿಯನ್ನು ದಿಟ್ಟಿಸಿತು. ಅದು ನಾಗರಹಾವು. ಆದರೆ ಮುದ್ದು ಗಿಣಿಗೆ ಭಯವಾಗಲಿಲ್ಲ. ಅದರ ಕಿರುಗಂಟೆಯಿಂದ ನೀನು ಯಾರು ಎಂದು ಕೇಳಿತು. ನಾಗರಹಾವು ತನ್ನ ಗಂಭೀರ ಧ್ವನಿಯಲ್ಲಿ, ನಾನು ಈ ಕೊಳದ ರಕ್ಷಕ ನಾಗರಾಜ. ಯಾರಾದರೂ ನನ್ನ ಸ್ಥಾನಕ್ಕೆ ತೊಂದರೆ ಮಾಡಿದರೆ ಅವರನ್ನು ಕಬಳಿಸುವೆ ಎಂದು ಗುಂಗಿತು. ಮುದ್ದು ಗಿಣಿ ತನ್ನ ಮುಗ್ಧ ಗುಂಗುಡಿನಿಂದ, ನಾನು ಯಾರಿಗೂ ತೊಂದರೆ ಕೊಡುವುದಿಲ್ಲ. ನಾನು ಇಲ್ಲಿ ಆಟವಾಡಲು ಬಂದೆ. ನೀನು ಜೊತೆಗೆ ಆಡುವೆಯಾ ಎಂದು ಕೇಳಿತು. ನಾಗರಾಜನಿಗೆ ಈ ಧೈರ್ಯದ ಮಾತು ಆಶ್ಚರ್ಯವನ್ನುಂಟು ಮಾಡಿತು. ಯಾರೂ ಇದುವರೆಗೆ ತನ್ನ ಜೊತೆ ಸ್ನೇಹದಿಂದ ಮಾತನಾಡಿರಲಿಲ್ಲ. ಕೆಲವು ದಿನಗಳ ನಂತರ ಮುದ್ದು ಗಿಣಿಯ ತುಂಟಾಟದ ಸ್ವಭಾವಕ್ಕೆ ನಾಗರಾಜ ಕರಗಿ ಹೋಗಿತು. ಅವನು ಕೊಳದ ಆಳದಿಂದ ಎದ್ದು ಮುದ್ದು ಗಿಣಿಗೆ ಕೊಳದ ರಹಸ್ಯಗಳನ್ನು ತೋರಿಸತೊಡಗಿದ. ಒಂದು ದಿನ ನಾಗರಾಜ ತನ್ನ ಫಣೆಯ ಮಣಿಯಿಂದ ಕೊಳವನ್ನು ಬೆಳಗಿಸಿದಾಗ ಮುದ್ದು ಗಿಣಿ ಆಶ್ಚರ್ಯದಿಂದ ಕುಣಿಯಿತು. ಇದು ಎಷ್ಟು ಸುಂದರ ಎಂದು ಗುಂಗಿಡಿತು. ನಾಗರಾಜನಿಗೆ ಮುದ್ದು ಗಿಣಿಯ ಮುಗ್ಧತೆ ಇಷ್ಟವಾಯಿತು. ಅವನು, ನೀನು ಈ ಕೊಳದ ರಾಣಿ. ಆದರೆ ಒಂದು ಷರತ್ತು, ನನ್ನ ರಹಸ್ಯವನ್ನು ಯಾರಿಗೂ ಹೇಳಬಾರದು ಎಂದನು. ಮುದ್ದುಗಿಣಿ ತನ್ನ ಕಿರುಗಂಟೆಯಿಂದ ಪ್ರಾಮಿಸ್ ಎಂದಿತು. ಆದರೆ ಒಂದು ದಿನ ಹಳ್ಳಿಯ ಕೆಲವು ಜನರು ಕೊಳದ ಬಳಿ ಬಂದು, ಈ ಕೊಳದಲ್ಲಿ ಒಂದು ಭಯಾನಕ ಸರ್ಪ ಇದೆ. ಅದನ್ನು ಕೊಂದರೆ ಅದರ ಫಣೆಯ ಮಣಿಯಿಂದ ನಾವು ಶ್ರೀಮಂತರಾಗಬಹುದು ಎಂದು ಚರ್ಚಿಸತೊಡಗಿದರು. ಮುದ್ದು ಗಿಣಿ ಇದನ್ನು ಕೇಳಿ ಗಾಬರಿಯಾಯಿತು. ತನ್ನ ಸ್ನೇಹಿತನಾದ ನಾಗರಾಜನಿಗೆ ತೊಂದರೆಯಾಗಬಾರದೆಂದು ಅದು ಕೊಳದ ಆಳಕ್ಕೆ ಧುಮುಕಿತು. ನಾಗರಾಜ, ದಯವಿಟ್ಟು ಎಲ್ಲಿಗಾದರೂ ಓಡಿಹೋಗು. ಜನರು ನಿನ್ನನ್ನು ಕೊಲ್ಲಲು ಬರ್ತಿದ್ದಾರೆ ಎಂದು ಗುಂಗಿಡಿತು. ನಾಗರಾಜನ ಕಣ್ಣುಗಳು ಕೆಂಪಾದವು. ನಾನು ಈ ಕೊಳದ ರಕ್ಷಕ. ಯಾರಿಗೂ ಭಯಪಡುವುದಿಲ್ಲ ಎಂದನು. ಆದರೆ ಮುದ್ದು ಗಿಣಿಯ ಕಾಳಜಿಯಿಂದ ಅವನ ಹೃದಯ ಕರಗಿತು. ನೀನು ನನ್ನ ನಿಜವಾದ ಸ್ನೇಹಿತೆ. ನಿನಗಾಗಿ ನಾನು ಈ ಕೊಳವನ್ನು ಬಿಟ್ಟು ಹೋಗುವೆ ಎಂದನು. ಆದರೆ ಆ ರಾತ್ರಿಯೇ ಹಳ್ಳಿಯವರು ದೊಡ್ಡ ಜಾಲವನ್ನು ತಂದು ಕೊಳದಲ್ಲಿ ಹಾಕಿದರು. ನಾಗರಾಜ ಜಾಲದಲ್ಲಿ ಸಿಕ್ಕಿಬಿದ್ದನು. ಮುದ್ದು ಗಿಣಿ ಇದನ್ನು ಕಂಡು ಗಾಬರಿಯಾಯಿತು. ಆದರೆ ಮುದ್ದು ಗಿಣಿಯ ಚಿಕ್ಕದಾದ ದೇಹದಲ್ಲಿ ದೊಡ್ಡ ಧೈರ್ಯವಿತ್ತು. ಅದು ತಾಮರೆ ಎಲೆಗಳ ಮೇಲೆ ಕುಣಿದು ಹಳ್ಳಿಯವರ ಗಮನವನ್ನು ಸೆಳೆಯಿತು.
ನೋಡಿ, ಚಿನ್ನದ ಗಿಣಿ ಎಂದು ಜನರು ಗದ್ದಲ ಮಾಡಿದರು. ಈ ಗೊಂದಲದಲ್ಲಿ ಮುದ್ದುಗಿಣಿ ತನ್ನ ಚಿಕ್ಕ ಚೂಪಾದ ಬಾಯಿಯಿಂದ ಜಾಲವನ್ನು ಕಿತ್ತಿತು. ನಾಗರಾಜ ಜಾಲದಿಂದ ಬಿಡುಗಡೆಯಾದನು. ಆದರೆ ಅವನ ಕೋಪ ತಡೆಯಲಾಗದೇ ಇತ್ತು. ಅವನು ಫಣೆಯನ್ನು ಎತ್ತಿ ಜನರಿಗೆ ಭಯ ತೋರಿಸಿದನು. ಜನರು ಓಡಿಹೋದರು. ನಾಗರಾಜ ಮುದ್ದು ಗಿಣಿಯ ಕಡೆಗೆ ತಿರುಗಿ, ನೀನು ನನ್ನ ಪ್ರಾಣ ಉಳಿಸಿದೆ. ಈಗಿಂದ ನಾನು ಯಾರಿಗೂ ತೊಂದರೆ ಕೊಡುವುದಿಲ್ಲ. ಆದರೆ ಈ ಕೊಳವನ್ನು ಬಿಟ್ಟು ದೂರದ ಕಾಡಿಗೆ ಹೋಗುವೆ ಎಂದನು. ಮುದ್ದುಗಿಣಿಗೆ ಬೇಸರವಾಯಿತು. ಆದರೆ ತನ್ನ ಸ್ನೇಹಿತನ ಸುರಕ್ಷತೆಗಿಂತ ಬೇರೆ ಏನೂ ಮುಖ್ಯವಾಗಿರಲಿಲ್ಲ. ನೀನು ಎಲ್ಲಿಗೆ ಹೋದರೂ ನಿನ್ನ ಸ್ನೇಹ ನನ್ನ ಜೊತೆ ಇರುತ್ತೆಯಾ ಎಂದಿತು. ನಾಗರಾಜ ತನ್ನ ಫಣೆಯ ಮಣಿಯಿಂದ ಒಂದು ಚಿಕ್ಕ ಜ್ಯೋತಿಯನ್ನು ಮುದ್ದು ಗಿಣಿಗೆ ಕೊಟ್ಟನು. ಇದನ್ನು ಇಟ್ಟುಕೋ. ಇದು ನಮ್ಮ ಸ್ನೇಹದ ಸಂಕೇತ ಎಂದನು. ಆ ರಾತ್ರಿಯೇ ನಾಗರಾಜ ಕೊಳವನ್ನು ಬಿಟ್ಟು ದೂರದ ಕಾಡಿಗೆ ಹೋದನು. ಮುದ್ದುಗಿಣಿ ಆ ಜ್ಯೋತಿಯನ್ನು ತಾಮರೆ ಎಲೆಯ ಮೇಲೆ ಇಟ್ಟು ಕೊಳದಲ್ಲಿ ಗುಂಗುಡುತ್ತಿತ್ತು. ಹಳ್ಳಿಯವರು ಆ ಕೊಳಕ್ಕೆ ಮುದ್ದು ಕೊಳ ಎಂದು ಕರೆಯತೊಡಗಿದರು ಮತ್ತು ಮುದ್ದು ಗಿಣಿಯ ಧೈರ್ಯದ ಕತೆ ಎಲ್ಲೆಡೆ ಹರಡಿತು. ಕೊಳದ ಆಳದಲ್ಲಿ ಒಡಗಿದ್ದ ಸ್ನೇಹದ ಕತೆ, ಧೈರ್ಯದ ಕತೆ ಮತ್ತು ಪರಸ್ಪರ ಕಾಳಜಿಯ ಕತೆಯಾಗಿ ಈ ಕತೆ ತಲೆತಲಾಂತರಕ್ಕೆ ಹೇಳಲ್ಪಟ್ಟಿತು. ಮುದ್ದು ಗಿಣಿಯ ಗುಂಗುಡುವ ಧ್ವನಿಯಲ್ಲಿ ಇಂದಿಗೂ ನಾಗರಾಜನ ಸ್ನೇಹದ ಗುಂಗುಂ ಶಬ್ದ ಕೇಳಿಬರುತ್ತದೆ ಎಂದು ಹೇಳುತ್ತಾರೆ.